ಕರ್ನಾಟಕದಿಂದ ದೇಶಕ್ಕೆ ಕೊಡ್ತಿರುವ ಸಂದೇಶ ಸರಿಯಿಲ್ಲ. ಎಲ್ಲರೂ ಭಿನ್ನ ಭಿನ್ನ ರೂಪದಲ್ಲಿ ಆನಂದಿಸುತ್ತಿದ್ದಾರೆ, ಆದರೆ ರಾಜ್ಯದಲ್ಲಿ ಕರಸೇವಕರನ್ನ ಬಂಧಿಸುತ್ತಿದ್ದಾರೆ. ಕರ್ನಾಟಕ ಆಂಜನೇಯನ ಭೂಮಿ, ಇಂತಹ ಕರ್ನಾಟಕದಲ್ಲಿ ಅಯೋಧ್ಯೆ ಕಾರ್ಯಕ್ರಮಕ್ಕೆ ವಿರೋಧ ವ್ಯಕ್ತ ಆಗ್ತಿರೋದು ಬೇಸರದ ಸಂಗತಿ ಎಂದು ಶಿವಮೊಗ್ಗದಲ್ಲಿ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ದಾರೆ. ಶಿವಮೊಗ್ಗದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಕೊಡ್ತೀನಿ, ನೀವು ಬಂಧಿಸಿ, ನಾವು ಹಳ್ಳಿ ಹಳ್ಳಿಯಲ್ಲಿ ಕರಸೇವಕರನ್ನ ಅಭಿನಂದಿಸುತ್ತೇವೆ, ಜಾಗೃತಿ ಮೂಡಿಸುತ್ತೇವೆ. ಮುಸ್ಲಿಮರಿಗೆ ಹಣ ಕೊಡಲು ಸಿಎಂ ದಲಿತರ ಹಣವನ್ನ ಕಬಳಿಸಿದ್ದಾರೆ ಎಂದು ಆರೋಪಿಸಿದ್ರು. ಇನ್ನು ಸಿಎಂ ಪುತ್ರ ಯತೀಂದ್ರ ಅವರಿಗೆ ಹಿಂದುತ್ವದ ಬಗ್ಗೆ ತಿಳುವಳಿಕೆ ಇಲ್ಲ, ಅವರ ತಂದೆ ಜೊತೆ ಲೆಫ್ಟಿಸ್ಟ್ ಹಿಂಬಾಲಕರು ಇದ್ದಾರೆ, ಹೀಗಾಗಿ ಅವರಿಗೆ ಈ ಬುದ್ಧಿ ಬಂದಿದೆ ಎಂದಿದ್ದಾರೆ.
ರಾಮ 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 ಅನಂತ ರಾಮ, ರಾಮ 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 ಅನಂತ ರಾಮ, ರಾಮ ನಾಮ ತಾರಕಂ ಸದಾ ಭಜೋ ರೇ, ರಾಮ ನಾಮ ತಾರಕಂ ಸದಾ ಭಜೋ ರೇ, ಸದಾ ಭಜೋ ರೇ, ಸದಾ.
ಸನ್ಮಾನ್ಯ ಶ್ರೀ RK ಸಿದ್ದರಾಮಣ್ಣನವರು, ಶ್ರೀ ಚಕ್ರವರ್ತಿ.
ಇಷ್ಟಾದಿ ಮುನಿಗಣ ವೇದಿತ ಹೃದಯ ವಿಭೀಷಣ ಆಂಜನೇಯ ಪೂಜಿತ ಹೃದಯ ವಶೀಕೃತ ಮಾಯಾ ಕಾರಿತ ವೇಷಂ ಈಶಂ ಪುರೇ ವಶೀಕೃತ ವೇಷಂ ಈಶಂ ಪುರೇ ಮಾಯಾ ಕಾರಿತ ವೇಷಂ ಈಶಂ ಪುರೇಶಂ ಸರ್ವೇಶಂ ರಾಮಂ ಮನಸ ರಾಮಂ ಭಜೆ ಶ್ಯಾಮಂ ವಚ ಮೇ.
ಏನು ಅದನ್ನೇ ಹೇಳ್ಬೇಕಾ? ಕರ್ನಾಟಕದಿಂದ ನಾವು ದೇಶಕ್ಕೆ ಕೊಡ್ತಿರುವಂಥ ಸಂದೇಶ ನಿಜವಾಗಲೂ ಚೆನ್ನಾಗಿಲ್ಲದೆ ಇರುವಂಥದ್ದು. ಇಡೀ ದೇಶ ಶ್ರೀರಾಮ ಮಂದಿರದ ಉದ್ಘಾಟನೆಗೋಸ್ಕರ ಈ ಥರ ಏಕರಸವಾಗಿ ಒಂದಾಗಿರುವಾಗ ಜಾತಿ ಮತ ಪಂಥಗಳನ್ನು ಮರೆತು ಎಲ್ಲರೂ ಕೂಡ ಶ್ರೀರಾಮನ ಮಂದಿರ ಆಗ್ತಾ ಇದೆ. ನೂರಾರು ವರ್ಷಗಳ ನಂತರ ಈ ರಾಮ ಮಂದಿರದ ಪುನರ್ ನಿರ್ಮಾಣ ಆಗ್ತಾ ಇದೆ ಅನ್ನೋದರ ಸಂಭ್ರಮವನ್ನ ಎಲ್ಲರೂ ಭಿನ್ನ ಭಿನ್ನ ಸ್ವರೂಪದಲ್ಲಿ ಆನಂದಿಸ್ತಾ ಇರುವಾಗ ಕರ್ನಾಟಕ ಒಂದು ಸಂದೇಶ ಏನ್ ಕೊಡ್ತಾ ಇದೆ ಅಂತಂದ್ರೆ, ಈ ರಾಮ ಮಂದಿರ ನಿರ್ಮಾಣಕ್ಕೆ ಕಾರಣರಾಗಿರುವಂತ ಕರಸೇವಕರನ್ನ ಜೈಲಿಗಟ್ತೀವಿ ಅಂತ ಹೇಳುವಂತ ಸಂದೇಶವನ್ನು ಕೊಡ್ತಿದೀವಿ. ಇದಕ್ಕಿಂತಲೂ ಕೆಟ್ಟ ಸಂಗತಿ ಏನು ಅಂತಂದ್ರೆ, ಯಾರನ್ನ ಶ್ರೀಕಾಂತ್ ಪೂಜಾರಿ ಅವರನ್ನ ಇವರು ಜೈಲಿಗೆ ಕಳಿಸಬೇಕು ಅಂತ ನಿಶ್ಚಯ ಮಾಡಿದ್ರು, ಅವ್ರ ಮೇಲೆ 16 ಕೇಸುಗಳಿವೆ ಅಂತ. 16 ಕೇಸುಗಳಲ್ಲಿ 12 ಅದಾಗಲೇ ಖುಲಾಸೆಯಾಗಿರುವಂತದ್ದು, 3ರಲ್ಲಿ ಮುಚ್ಚಳಿಕೆಯನ್ನ ಬರೆದು ಕೊಟ್ಟು ನೋಡೋದು, ಇನ್ನಿರೋದು ಒಂದೇ ಒಂದು ಕೇಸು. ಅದನ್ನು ಹಿಡ್ಕೊಂಡು ಇಷ್ಟು ತೀವ್ರಗತಿಯಲ್ಲಿ ಎಳ್ಕೊಂಡು ಹೋಗ್ಬೇಕು ಅಂತಿದ್ರೆ ಇದು ನಿಶ್ಚಯವಾಗಿ ದ್ವೇಷದ ರಾಜಕಾರಣವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಅಂತ ಎಂಥವರಿಗೂ ಗೊತ್ತಾಗುತ್ತೆ. ಬಹಳ ದುರಂತದ ಸಂಗತಿ ಕರ್ನಾಟಕದಿಂದ ಈ ತರ ಸಂದೇಶವನ್ನು ಕೊಡ್ತಿರೋದು. ಯಾಕೆ ಕರ್ನಾಟಕದಿಂದ ಈ ಸಂದೇಶವನ್ನ ಕೊಡ್ತಾ ಇರೋ ತಪ್ಪು ಅಂತ ಹೇಳ್ತೀವಿ ಅಂತಂದ್ರೆ, ಸ್ವತಃ ರಾಮ ತಾನು ವನವಾಸಿಯಾಗಿದ್ದಾಗ ಕರ್ನಾಟಕಕ್ಕೆ ಬಂದಾಗ ಆಂಜನೇಯನನ್ನ ಭೇಟಿ ಮಾಡ್ತಾನೆ. ಆಂಜನೇಯ ನಮ್ಮವನು, ಅವನಿಡೀ ರಾಮಾಯಣದ ಪೂರ್ಣತೆಗೆ ಕಾರಣನಾಗ್ತಾನೆ. ಅದರ ದುರದೃಷ್ಟ ಇದೇ ಕರ್ನಾಟಕ ಇವತ್ತು ಅಂತ ಆಂಜನೇಯನ ಭೂಮಿ ಈ ತರದೊಂದು ಸಂದೇಶವನ್ನು ಕೊಟ್ಟಿರೋದು ಬಹಳ ಕೆಟ್ಟದ್ದು. ಈ ಕಾರಣಕ್ಕೋಸ್ಕರ ನಮೋ ಬ್ರಿಗೇಡ್ನಿಂದ ನಾವು ಊರುಗಳಲ್ಲೂ ಕರಸೇವಕರನ್ನ ಕರೆದು ಸನ್ಮಾನ ಮಾಡ್ತಾ ಇದ್ದೀವಿ. ನಿಮ್ಮಿಂದಾಗಿಯೇ ರಾಮ ಮಂದಿರ ಅನ್ನೋದನ್ನ ಸಮಾಜಕ್ಕೂ ತಿಳಿಸುವಂತ ಪ್ರಯತ್ನ ಮಾಡ್ತಿದ್ದೀವಿ. ಈ ಭಾವನೆಯನ್ನ ಡೆಫಿನೆಟ್ಲಿ ಜಾಗೃತಗೊಳಿಸ್ತೀವಿ ಮತ್ತು ಸಿದ್ದರಾಮಯ್ಯನವರಿಗೆ ಡೆಫಿನೆಟ್ಲಿ ಇದ್ರ ಬಿಸಿ ತಟ್ಟತ್ತೆ ಅಂತ ನನಗನ್ಸತ್ತೆ.
ಸರ್, ಯತೀಂದ್ರ ಒಂದು ಮಾತು ಹೇಳ್ತಾರೆ, ಇದು ಹಿಂದೂ ರಾಷ್ಟ್ರ ಆದರೆ ಪಾಕಿಸ್ತಾನ ಪರಿಸ್ಥಿತಿ ನಮ್ಮ ದೇಶಕ್ಕೆ ಕೂಡ ಆಗತ್ತೆ ಹೇಳಿ. ಹಿಂದೂ ರಾಷ್ಟ್ರ ಆದರೆ ಆತಂಕ ವ್ಯಕ್ತಪಡಿಸಿದ್ರು
ಹಿಂದೂ ರಾಷ್ಟ್ರದ ಪರಿಕಲ್ಪನೆಯನ್ನು ಅರ್ಥ ಮಾಡ್ಕೊಂಡ್ರವ್ರು ಯಾರೂ ಈ ತರ ಮಾತನಾಡೋದಿಲ್ಲ. ಯತೀಂದ್ರ ಅವರಿಗೆ ಬಹುಶಃ ಈ ತರದ ವಿಚಾರಗಳಲ್ಲಿ ಸ್ವಲ್ಪ ಜ್ಞಾನ ಕಡಿಮೆ ಇರ್ಬೋದು, ನಾಲೆಜ್ ಕಡಿಮೆ ಇರ್ಬೋದು ಅಂತ ನಾನು ಅನ್ಕೊಳ್ತೀನಿ. ಯಾಕೆಂದ್ರೆ ಚಿಕ್ಕಂದಿನಿಂದಲೂ ಕೂಡ ಸಿದ್ದರಾಮಯ್ಯನವರ ಮತ್ತು ಲೆಫ್ಟಿಸ್ಟ್ಗಳ ವಾತಾವರಣದಲ್ಲೇ ಬೆಳೆದಿರುವಂತವರಿಗೆ ಹಿಂದೂ ರಾಷ್ಟ್ರದ ಪರಿಕಲ್ಪನೆಯೇ ಇರ್ಲಿಕ್ಕಿಲ್ಲ. ಹಿಂದೂ ರಾಷ್ಟ್ರ ಅನ್ನೋದರ ಕಾರಣಕ್ಕೋಸ್ಕರವೇ ಅಥವಾ ನಾವೆಲ್ಲರೂ ಹಿಂದೂಗಳು ಬಹುಸಂಖ್ಯಾತರಾಗಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರವೇ ಈ ನಾಡಿನಲ್ಲಿ ಎಲ್ಲರೂ ನೆಮ್ಮದಿಯಿಂದ ಬಾಳ್ಲಿಕ್ಕೆ ಸಾಧ್ಯವಾಗ್ತಾ ಇದೆ. ಪಾಕಿಸ್ತಾನ ಅನ್ನುವಂಥ ರಾಷ್ಟ್ರ ನಮ್ಮ ಜೊತೆಯಲ್ಲೇ ಡಿವೈಡ್ ಆದ ನಂತರವೂ ಕೂಡ ಎಷ್ಟು ಕೆಡುಕುಂಟಾಯ್ತು ಅದಕ್ಕೆ ಅಂತ ಎಂಥವನಿಗೂ ಅರ್ಥ ಆಗುತ್ತೆ. 9% ಇದ್ದಂತ ಮುಸಲ್ಮಾನರು 1947ರಲ್ಲಿ ಈಗ ಹೆಚ್ಚು ಕಡಿಮೆ 20% ದಾಟ್ತಾ ಇದ್ದಾರೆ ಅಂತಂದ್ರೆ ಹಿಂದೂಗಳು ಎಷ್ಟು ಸಹಿಷ್ಣುಗಳು, ಎಲ್ಲವನ್ನು ಹೇಗೆ ಒಪ್ಕೊಂಡು ನಡೀತಾರೆ ಅಂತ ಅವರಿಗೆ ಅರ್ಥ ಆಗ್ಬೇಕು. ಅದೇ ದುರದೃಷ್ಟಕರ ಸಂಗತಿ ಏನು ಅಂತಂದ್ರೆ ಮುಸಲ್ಮಾನರಿಗೆ 10,000 ಕೋಟಿ ಕೊಡುವಂತ ಧಾವಂತದಲ್ಲಿರುವ, ಅದಕ್ಕೋಸ್ಕರ 1,000 ಕೋಟಿಯನ್ನ ಅದಾಗ್ಲೇ ರಿಲೀಸ್ ಮಾಡಿರುವ ಮತ್ತು ಇದಕ್ಕಾಗಿ ಹಿಂದೂಗಳಲ್ಲೇ ಇರುವಂತಹ ದಲಿತರ ಹಣವನ್ನೂ ಕೂಡ ಕಬಳಿಸಿರುವಂತ ಈ ಸರ್ಕಾರದಲ್ಲಿರುವಂತಹ ಈ ಜನರಿಗೆ ಬಹುಶಃ ಇವೆಲ್ಲ ಅರ್ಥ ಆಗೋದು ಬಹಳ ಕಷ್ಟ ಅಂತ ನನಗನ್ಸತ್ತೆ.
ಸರ್. ಅಯೋಧ್ಯೆ ಒಂದು 22ನೇ ಕಾರ್ಯಕ್ರಮ ಇದೆ. ಸೊ ಎಲ್ಲ ಒಂದು ರೀತಿ ರಾಜ್ಯದಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತಿದೆ. ಈ ಪ್ರಕರಣ ದಾಖಲಾಗಿದೆ. ಈ ಹರಿಪ್ರಸಾದ್ ಗೋಧ್ರಾ ಹತ್ಯಾಕಾಂಡ ಆಗತ್ತೆ ಅಂತ ಹೇಳ್ತಾರೆ.
ಇವೆಲ್ಲವೂ ಕೂಡ ಹಿಂದೂಗಳಲ್ಲಿ ಭಯ ಹುಟ್ಟಿಸುವಂತ ಪ್ರಯತ್ನ. ಎದುರಿಗೆ ಮುಲಾಯಂ ಸಿಂಗ್ ಯಾದವ್ ಇದ್ದಾಗ ಅವರು ಗೋಲಿಬಾರ್ ಮಾಡಬಹುದು ಅಂತ ಗೊತ್ತಿದ್ದಾಗಲೇ ಹಿಂದೂಗಳು ತಲೆ ಕೆಡಿಸ್ಕೊಳ್ಳದೆ ಕಾರಸೇವೆಗೆ ಹೋದಂತವರು. ಇವತ್ತು ಈ ದೇಶವನ್ನ ಆಳ್ತಾ ಇರೋ ನರೇಂದ್ರ ಮೋದಿ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥರಂತ ಸಮರ್ಥವಾಗಿರುವಂತ ಮುಖ್ಯಮಂತ್ರಿ ಇರುವಾಗ ಹೆದರುವ ಪ್ರಶ್ನೆಯೇ ಇಲ್ಲ. ಪ್ರತಿಯೊಬ್ಬ ಹಿಂದುವು ಕೂಡ ಬಹಳ ಆನಂದಭರಿತನಾಗಿ ಕೆಲಸ ಮಾಡ್ತಿದ್ದಾನೆ. ಇನ್ಫ್ಯಾಕ್ಟ್ ಹೆದರಿಕೆ ಆಗ್ತಾ ಇರೋದು ಆಳ್ತಾ ಇರುವಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ನನಗನ್ಸುತ್ತೆ. ಆ ಫ್ರಸ್ಟ್ರೇಷನ್ ಔಟ್ ಮಾಡ್ಕೊಳ್ತಿದ್ದಾರೆ ಅವರು. ಅವ್ರಿಗೆ ಗೊತ್ತಾಗ್ತಿಲ್ಲ ಏನ್ ಮಾಡ್ಬೇಕು ಅಂತ. ಈ ರಾಮ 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 ಅನ್ನೋ ಜಪ ಬರೀ ವಯಸ್ಸಾದವರಲ್ಲಿ ಮಾತ್ರ ಇಲ್ಲ, ಇವತ್ತು ತರುಣರಲ್ಲೂ ಏನ್ ಕೇಳಿ ಬರ್ತಿದೆ. ಹೇಗಾದ್ರೂ ಅದರ ಕುತ್ತಿಗೆ ಹಿಸುಕಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಿರೋ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದರ ಪರಿಣಾಮವನ್ನ ಮುಂದಿನ ದಿನಗಳಲ್ಲಿ ಅವರು ಎದುರಿಸ್ತಾರೆ ಅಂತ ನನಗನ್ಸುತ್ತೆ.
BK Hariprasad ಹೇಳಿಕೆ ಸರ್.
ಇದ್ರ ಕುರಿತು ತುಂಬಾ ಮಾತಾಡಿದ್ದೀನಿ ನಾನು, ಪ್ರತಿ ಚಾನಲ್ಗೂ ಮಾತಾಡಿದ್ದೀನಿ.
ಓಕೆ.